ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಮ್ಮ Temple Story YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಎಲ್ಲಿಗಪ್ಪ ಬಂದಿದ್ದೀವಿ ಅಂದರೆ, ನಾವು ಬಂದಿದ್ದೀವಿ ಬೆಂಗಳೂರಿನಲ್ಲಿರುವಂತಹ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ. ಈ ಕಡಲೆಕಾಯಿ ಪರಿಷೆಗೆ ತುಂಬ ಹಳೆಯದಾದಂಥ ಇತಿಹಾಸವಿದೆ ನೋಡಿ. ಇದು ಬೆಂಗಳೂರು ಒಂದು ಸಿಟಿಯಾದರೂ ಎಷ್ಟೇ ಬೆಳೆದರೂ ಕೂಡ ನಮ್ಮ ಹಿಂದಿನಿಂದ ಮಾಡಿಕೊಂಡು ಬಂದಂತಹ ಯಾವುದೇ ಜಾತ್ರೆಗಳಾಗಿರಬಹುದು, ಕರಗಗಳಾಗಿರಬಹುದು, ಹಬ್ಬಗಳಾಗಿರಬಹುದು, ಯಾವುದನ್ನು ಕೂಡ ಮರೆಯದೆ ಕಾಲಕ್ಕೆ ಕ್ರಮೇಣ ನಡೆದುಕೊಂಡು ಹೋಗುತ್ತಿದೆ. ಆದ್ದರಿಂದ ನಮ್ಮ ಬೆಂಗಳೂರು ತುಂಬ ಮುಂದುವರಿಯುತ್ತಿದೆ ಎಂದಲೇ ಹೇಳಬಹುದು. ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದಂಥ ಜನರಿಗೆ ಇದು ಕಡಲೆಕಾಯಿ ಪರಿಷೆ ಹಳ್ಳಿಯಲ್ಲಿ ನಡೆಯುವಂತಹ ಜಾತ್ರೆಗೆ ಸಮವಾಗಿರುತ್ತದೆ. ಇಲ್ಲಿ ಒಂದು ಬಸವನ ಒಂದು ಇತಿಹಾಸವೇ ಇದೆ. ಅದು ಏನಪ್ಪ ಅಂದರೆ, ತುಂಬ ಐನೂರು ವರ್ಷಗಳ ಹಿಂದೆ ಈ ಬೆಂಗಳೂರು ಸಿಟಿ ಈಗೇನಿದೆ, ಈ ಸಿಟಿ ಆಗ ಒಂದು ಗ್ರಾಮ ಹಳ್ಳಿ ಥರ ಇರುತ್ತದೆ. ಈ ಕಾರ್ತಿಕ ಮಾಸದ ಸಮಯದಲ್ಲಿ ಬೆಳೆದಂತಹ ಕಡಲೆಕಾಯಿ ಬೆಳೆಯನ್ನು ಬಸವ ಏನು ಮಾಡುತ್ತಿದ್ದ ಎಂದರೆ, ದಿನಾ ಬಂದು ತಿಂದು ಹೋಗುತ್ತಿದ್ದನು. ಬೇಸತ್ತ ರೈತರಿಗೆ ದಿನ ಬಂದು ತಿಂದು ಹೋಗುತ್ತಾನೆ, ಬೆಳೆದ ಕಡಲೆಕಾಯಿಯನ್ನು ದಿನ ಬಂದು ತಿನ್ನುತ್ತಾನೆ ಎಂದು ಬೇಸತ್ತ ಜನರು ಏನು ಬಂದು ಮಾಡಿದರಂದೆ, ತಮ್ಮ ಹೊಲದ ಹತ್ತಿರ ಬಂದು ರಾತ್ರಿ ಕಾದು ನಿಂತರು. ಆಗ ಜನರ ಮುಂದೆ ಬಂದಂತಹ ಬಸವ ಕಡಲೆಕಾಯಿ ತಿನ್ನಲು ಶುರು ಮಾಡಿದ. ಆಗ ಜನರು ಎತ್ತಿನ ಬಸವನ ಮೇಲೆ ಹಲ್ಲೆ ಮಾಡಿ ಅಟ್ಟಾಡಿಸಿಕೊಂಡು ಹೋಗುತ್ತಾರೆ. ಅಟ್ಟಾಡಿಸಿಕೊಂಡು ಹೋದ ಸಮಯದಲ್ಲಿ ಬಸವ ಬಂದು ಒಂದು ಬೆಟ್ಟದ ಮೇಲೆ ತುದಿಯಲ್ಲಿ ಬಂದು ಅವನು ವಿಗ್ರಹವಾಗಿ ಅಲ್ಲೇ ಶಿಲೆಯಾಗುತ್ತಾನೆ. ಇದನ್ನು ಕಂಡ ರೈತರು ಬೆಬ್ಬೆರಗಾಗುತ್ತಾರೆ, ಬೆರಗಾಗುತ್ತಾರೆ. ಏನಪ್ಪ ಇದು ನಮ್ಮಿಂದಲೇ ಈ ರೀತಿ ಆಗಿತ್ತಲ್ಲ, ಈ ಥರ ಅನಾಹುತ ನಡೆಯುತ್ತಲ್ಲ ಎಂದು ಹೆದರಿ ಬೆದರಿ ಅಲ್ಲೇ ಬಸವನಿಗೆ ಒಂದು ಸಣ್ಣ ಗುಡಿಯನ್ನು ನಿರ್ಮಿಸುತ್ತಾರೆ. ಸಣ್ಣ ಗುಡಿಯನ್ನು ನಿರ್ಮಿಸಿ ಪ್ರತಿದಿನ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ಅಲ್ಲಿ ವರ್ಷ ವರ್ಷ ಬೆಳೆದಂತಹ ಕಡಲೆಕಾಯಿಯನ್ನು ತಂದು ಮೊದಲನೆಯ ಫಸಲನ್ನು ಕಟಾವು ಮಾಡಿ ತಂದು ಮೊದಲು ಬಸವಣ್ಣನಿಗೆ ಅರ್ಪಿಸಿ ನಂತರ ಅವರು ಬೇರೆ ಕಡೆಗೆ ಮಾರಾಟ ಮಾಡುತ್ತಾರೆ. ಹಾಗೆ ಕಂಡ ನಮ್ಮ ಬೆಂಗಳೂರಿನ ನಿರ್ಮಾತರಾದ ನಿರ್ಮಿತರಾದ ಕೆಂಪೇಗೌಡರವರು ಆ ಚಿಕ್ಕ ಗುಡಿಯನ್ನು ದೊಡ್ಡ ಗುಡಿಯಾಗಿ ಬಸವನ ಗುಡಿಯಾಗಿ ನಿರ್ಮಿಸಲ್ ನಿರ್ಮಿಸುತ್ತಾರೆ. ಆಗಿಂದಲೂ ಇದನ್ನು ಬಸವನಗುಡಿ ಎಂದಲೇ ಕರೆಯಲ್ಪಡುತ್ತದೆ ಈ ನ ಈ ನಗರ.
ಈಗ ಇಲ್ಲಿ ಎಲ್ಲೂ ಗ್ರಾಮವೂ ಇಲ್ಲ, ಹಳ್ಳಿಯೂ ಇಲ್ಲ, ಎಲ್ಲೂ ಬೆಳೆಯೂ ಕೂಡ ಬೆಳೆಯುವುದಿಲ್ಲ. ಹಾಗಾಗಿ ಬೇರೆ ರಾಜ್ಯ, ಗ್ರಾಮ, ತಾಲೂಕು, ಊರುಗಳಲ್ಲಿ ಬೆಳೆದಂತಹ ಕಡಲೆಕಾಯಿಗಳನ್ನು ತಂದು ಹೊರ ರಾಜ್ಯದಿಂದನೂ ಕೂಡ ಚಿಂತಾಮಣಿ, ಕೋಲಾರ, ಮೈಸೂರು, ಮಂಡ್ಯ, ಮದ್ದೂರು, ಇನ್ನೂ ಹಲವಾರು ಕಡೆ, ತಮಿಳುನಾಡು, ಆಂಧ್ರ ಪ್ರದೇಶ್ ಎಲ್ಲೆಲ್ಲಿ ಬೆಳೆಯುತ್ತಾರೆ ಅಲ್ಲಿಂದ ತಂದು ಬೆಳೆದಂಥ ಕಡಲೆಕಾಯನ್ನು ತಂದು ಮೊದಲು ದೊಡ್ಡ ಗಣಪತಿ ಹಾಗೂ ಬಸವಣ್ಣನ ದೇವಸ್ಥಾನಕ್ಕೆ ನೈವೇದ್ಯವನ್ನು ಕೊಟ್ಟು ನಂತರ ಇಲ್ಲಿ ಕಡಲೆಕಾಯಿಯನ್ನು ಮಾರಲು ಪ್ರಾರಂಭಿಸುತ್ತಾರೆ. ಇದು ಮೊದಲು ಎರಡು ದಿನದ ಪರಿಷೆಯಾಗಿತ್ತು. ಈಗ ಕ್ರಮೇಣ ಬರ್ತಾ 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 ಐದು ದಿನದ ಪರಿಷೆಯಾಗಿ ಒಂದು ವಾರ ತನಕ ಜಾತ್ರೆ ಥರನೇ ನಡೆಯುತ್ತದೆ. ಎಲ್ಲಿ ನೋಡಿದರಲ್ಲೂ ದೀಪಾಲಂಕಾರ, ವಸ್ತುಗಳು, ಸಾಮಗ್ರಿಗಳು, ಮನೆ ಸಾಮಗ್ರಿಗಳು ನೋಡಲು ಎರಡು ಕಣ್ಣು ಸಾಲದು, ಆ ರೀತಿ ಇರುತ್ತದೆ. ಪ್ರತಿ ಬೇರೆ ರಾಜ್ಯಗಳಿಂದ, ಹೊರ ರಾಜ್ಯಗಳಿಂದ, ಹೊರ ಊರುಗಳಿಂದ ಬಂದು ತಮ್ಮ ಕಾಯಕವನ್ನು ಇಲ್ಲಿ ತೊಡಗಿಸಿಕೊಂಡು ಜಾತ್ರೆಯ ರೀತಿ ನಿರ್ಮಾಣಗೊಳ್ಳುತ್ತದೆ. ಈ ಜಾತ್ರೆಯನ್ನು ಕೂಡ ನೋಡಲು ಹೊರಗಿನಿಂದ, ಹೊರ ರಾಜ್ಯಗಳಿಂದ, ಹೊರ ಊರುಗಳಿಂದ ಬಂದು ಕೂಡ ಇಲ್ಲಿ ನಡೆಯುವ ದಿನಂಪ್ರತಿ ಈ ಕಾರ್ತಿಕ ಮಾಸದ ಕೊನೆಯ ವಾರದಲ್ಲಿ ನಡೆಯುವಂತಹ ಬಸವಣ್ಣನ ಕಡಲೆಕಾಯಿ ಪರಿಷೆಯನ್ನು ನೋಡಿ ಕಣ್ತುಂಬಿಕೊಂಡು ಜನರು ತುಂಬ ಸಂತೋಷಗೊಳ್ಳುತ್ತಾರೆ. ನಾನು ಆಗಲೇ ಹೇಳಿದ ಹಾಗೆ ಹಳ್ಳಿ ಜನಗಳಿಗೆ ಜಾತ್ರೆ ಇದೆಲ್ಲ ಸಾಮಾನ್ಯವಾಗಿರುತ್ತದೆ. ಆದರೆ ಬೆಂಗಳೂರು ಸಿಟಿಗಳಲ್ಲಿ ಹುಟ್ಟಂತಹ ಹುಟ್ಟಿ ಬೆಳೆದಂತಹ ಜನಗಳಿಗೆ ಜಾತ್ರೆಯ ಅನುಭವ ಜಾಸ್ತಿ ಇರ ಇರಲ್ಲ. ಆದರೆ ಈಗಲೂ ನಮ್ಮ ಬೆಂಗಳೂರಿನ ಬಸವನಗುಡಿಯಲ್ಲಿ ನಡೆಯುವಂತಹ ಕಡಲೆಕಾಯಿ ಪರಿಷೆಯಲ್ಲಿ ಹಳ್ಳಿಗಳಲ್ಲಿ ನಡೆಯುವಂತಹ ಜಾತ್ರೆ ಹೇಗಿರುತ್ತೋ ಅದೇ ಮಹತ್ವ, ಅದೇ ಮೆರುಗು ಕೊಡುತ್ತದೆ ಅಂತಲೇ ಹೇಳಬಹುದು. ಇಲ್ಲಿ ಮಕ್ಕಳ ಆಟಿಕೆ ಇರಬಹುದು, ಮಕ್ಕಳ ಆಟ ಸಾಮಾನುಗಳು, ಮತ್ತು ಮನೆಗೆ ಬಳಸುವಂಥ ಸಾಮಗ್ರಿಗಳು, ಆಹಾರಗಳು, ಊಟಗಳು, ಕಡಲೆಕಾಯಿ, ಓಲೆಗಳು, ಸೌಂದರ್ಯವರ್ಧಕಗಳು ಪ್ರತಿಯೊಂದು ಕೂಡ ಎಲ್ಲ ಈ ಜಾತ್ರೆಯಲ್ಲಿ ಸಿಗುತ್ತದೆ. ಈ ಜಾತ್ರೆಯನ್ನು ಎಲ್ಲ ನೋಡಿಕೊಂಡು ಪ್ರತಿಯೊಂದು ಓಡಾಡಿಕೊಂಡು ದೇವರ ದರ್ಶನವನ್ನು ಮಾಡಿ ಮಕ್ಕಳಿಗೆ ಆಟ ಆಡಿಸುವುದೇ ಒಂದು ಸಂತೋಷಕರ ಸುದ್ದಿ. ದೇವರಿಗೆ, ಬಸವಣ್ಣನಿಗೆ ಹಾಗೂ ಗಣೇಶನಿಗೆ, ದೊಡ್ಡ ಗಣಪತಿಗೆ ಇಲ್ಲಿ ಕಡಲೆಕಾಯಿಯಿಂದ ಅಭಿಷೇಕವನ್ನು ಮಾಡುತ್ತಾರೆ ಹಾಗೂ ಕಡಲೆಕಾಯಿಯ ಅಲಂಕಾರನೂ ಕೂಡ ಮಾಡುತ್ತಾರೆ. ಇಲ್ಲಿ ದಿನಂಪ್ರತಿ ದಿನೇ ದಿನೇ ಕಳೆದಂತೆ ಬಸವಣ್ಣ ಬೆಳೆಯುತ್ತಿದ್ದಾನೆ ಎಂಬ ಉದಾಹರಣೆಗಳು ಇದೆ. ಹಾಗಾಗಿ ಇಲ್ಲಿನ ಜನರು ಸೇರಿ ನಂದಿಯ ತಲೆಯ ಮೇಲೆ ಮೂರು ಮೊಳೆಯನ್ನು ಒಡೆದಿರುತ್ತಾರೆ. ಇದು ಒಡೆದಿದ್ದರ ನಂತರ ಬೆಳವಣಿಗೆ ಸ್ವಲ್ಪ ಕಡಿಮೆಯಾಗಿದೆ. ಯಾಕಂದರೆ ಇದೇ ರೀತಿ ಬೆಳೆದರೆ ಪೂಜೆ ಮಾಡಲು, ಅಲಂಕಾರ ಮಾಡಲು ಕಷ್ಟವಾಗುತ್ತದೆ ಎಂದು ಆ ಮೂರು ಮೊಳೆ ಮೊಳೆ ಒಡೆದ ಮೇಲೆ ಅದರ ಬೆಳವಣಿಗೆ ಸ್ವಲ್ಪ ಕುಂಠಿತವಾಗಿದೆ, ಕಡಿಮೆಯಾಗಿದೆ ಅಂತಲೂ ಹೇಳುತ್ತಾರೆ. ಇಲ್ಲಿ ಬರುವ ದೊಡ್ಡವರು, ಚಿಕ್ಕವರು, ವಯಸ್ಸಾದವರು, ಮಕ್ಕಳು ತುಂಬ ಖುಷಿಗೊಳ್ಳುತ್ತಾರೆ. ಏಕೆಂದರೆ ಮಕ್ಕಳಿಗೆ ತಿನಿಸಿರಬಹುದು, ಆಟ ಸಾಮಗ್ರಿಗಳಿರಬಹುದು, ದೊಡ್ಡವರಿಗೆ ಸುತ್ತಮುತ್ತ ನೋಡಲು ಸುಂದರವಾದಂತಹ ಕಡಲೆಕಾಯಿ ಬೀಜ ಇರಬಹುದು, ರೈತರಿರಬಹುದು, ಪ್ರತಿಯೊಬ್ಬರು ಕಾಣುತ್ತಾರೆ. ಅಲಂಕಾರಿಕ ಪ್ರತಿಯೊಂದು ಚೆನ್ನಾಗಿರುತ್ತದೆ. ಹಾಗಾಗಿ ನಮ್ಮ ದೊಡ್ಡ ಬಸವಣ್ಣನ ಗುಡಿಯ ಕಡಲೆಕಾಯಿ ಪರಿಷೆ ಎಂದರೆ ತುಂಬ ಪ್ರಸಿದ್ಧಿಯಾಗಿದೆ. ಬೆಂಗಳೂರಿನಲ್ಲಿ ಹೇಗೋ ಬೆಂಗಳೂರಿನ ಕರಗ, ಅದೇ ಸಮವಾಗಿ ಬೆಂಗಳೂರಿನ ಕಡಲೆಕಾಯಿ ಪರಿಷೆ ಕೂಡ ಪ್ರಸಿದ್ಧವಾಗಿದೆ ಅಂತಲೇ ಹೇಳಬಹುದು. ಮೊದಲು ಎರಡು ದಿನ, ಮೂರು ದಿನ, ಈಗ ಐದು ದಿನಕ್ಕೆ ಬಂದು ನಿಂತಿದೆ. ಎಲ್ಲೆಲ್ಲಿಂದನೂ ಹೊರ ರಾಜ್ಯಗಳಿಂದ, ಹೊರ ಊರುಗಳಿಂದ ಬಂದು ನಮ್ಮ ಬಸವನಗುಡಿ ಕಡಲೆಕಾಯಿ ಪರಿಷೆಯನ್ನು ನೋಡಿ ಕಣ್ತುಂಬಿಕೊಳ್ಳುತ್ತಾರೆ. ಯಾಕೆಂದರೆ ನಮ್ಮ ಕಡಲೆ ಬಸವನಗುಡಿ ಕಡಲೆಕಾಯಿ ಪರಿಷೆ ನೋಡಲು ಎರಡು ಕಣ್ಣು ಸಾಲದು ಅಂತಲೇ ಹೇಳಬಹುದು. ಇಲ್ಲಿ ಪ್ರತಿಯೊಬ್ಬರು ಬಂದು ಅವರವರ ಸಾಮಗ್ರಿಗಳನ್ನು ವ್ಯಾಪಾರ ಮಾಡಿ ಸಂತೋಷಗೊಂಡು ಮತ್ತೆ ಎಷ್ಟು ದಿನ ಇರುತ್ತದೋ ಪರಿಷೆ ಅಷ್ಟು ದಿನ ಇದ್ದು ಇಲ್ಲೇ ಉಳಿದುಕೊಂಡಿದ್ದವರು ಅವರು ವ್ಯಾಪಾರಗಳನ್ನು ಮಾಡಿ ಅವರ ಜೀವನವನ್ನು ಮುಂದೆ ಎಲ್ಲಿರುತ್ತದೋ ಜಾತ್ರೆ ಸಮಾರಂಭ ಅಲ್ಲಿಗೆ ಅವರು ವಲಸೆ ಹೋಗುತ್ತಾರೆ ಅಂತಲೇ ಹೇಳಬಹುದು. ಇದೆಲ್ಲ ನೋಡಿದರೆ ಎಷ್ಟು ಸುಂದರ ಅಲ್ವಾ? ನಮ್ಮ ಬೆಂಗಳೂರಿನಲ್ಲಿ ಬಸವನಗುಡಿ ಬಸವಣ್ಣನ ಕಡಲೆಕಾಯಿ ಪರಿಷೆ ಎಂದರೆ ಕೇಳಲು ಆನಂದ, ನೋಡಲು ಆನಂದ, ಅದು ಹೇಳತೀರದು, ಆ ಸಂತೋಷವನ್ನು ಹೇಳತೀರದು ಎಂದಲೇ ಹೇಳಬಹುದು. ನೋಡಿ, ನೀವೇನಾದರೂ ಒಮ್ಮೆ ನೋಡಿಲ್ಲವೆಂದರೆ ಖಂಡಿತ ನೀವು ನಮ್ಮ ಬಸವನಗುಡಿಯಲ್ಲಿರುವ ಕಡಲೆಕಾಯಿ ಪರಿಷೆಯನ್ನು ಒಂದ್ಸಲಿ ಭೇಟಿ ಕೊಟ್ಟು ಈ ಆನಂದ ಕ್ಷಣಗಳನ್ನು ನೀವು ಕಣ್ತುಂಬಿಕೊಳ್ಳಿ ಅಂತ ಹೇಳುತ್ತೇನೆ. ದಯವಿಟ್ಟು ಸ್ನೇಹಿತರೆ, ಯಾರೆಲ್ಲ ನನ್ನ ವಿಡಿಯೋಗೆ ಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.